ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಚನ್ನರಾಯಪಟ್ಟಣದಲ್ಲಿ ಇರುವಂತಹ ಎಲ್ಲ ಆಟೋ ಚಾಲಕರಿಗೆ ಉಚಿತವಾಗಿ ಕಾರ್ಮಿಕ ಕಾರ್ಡ್ಗಳನ್ನು ಮಾಡಿಸಿಕೊಡಲಾಗುತ್ತಿದ್ದು, ಈ ಸೌಲಭ್ಯವನ್ನು ಡಿಎಲ್ ಹೊಂದಿರುವಂತಹ ಎಲ್ಲ ಆಟೋ ಚಾಲಕರು ಪಡೆದುಕೊಳ್ಳಬೇಕಾಗಿ ಮನವಿ ಮಾಡಲಾಗಿದೆ. ಸಂಗೊಳ್ಳಿ ರಾಯಣ್ಣ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸಂದೀಪ್, ಉಪಾಧ್ಯಕ್ಷ ನವೀನ್, ಕಾರ್ಯದರ್ಶಿ ಶ್ರೀಧರ್, ಖಜಾಂಚಿ ಶಂಕರ್, ಪದಾಧಿಕಾರಿಗಳಾದ ಶಿವಕುಮಾರ್, ನವಾಜ್, ವೆಂಕಟಾಚಲ ಹಾಗೂ ಸರ್ವ ಸದಸ್ಯರು ಮತ್ತು ಕಾರ್ಮಿಕ ಇಲಾಖೆಯ ಅಧಿಕಾರಿ ಪುಟ್ಟರಾಜು, ಸಿಬ್ಬಂದಿಗಳಾದ ಕಾವ್ಯ, ದೀಪ, ತಾಲೂಕು ಆಟೋ ಚಾಲಕರು ಹಾಗೂ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪುರಿ ಮಂಜ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆಟೋ ಚಾಲಕರಿಗೆ ಸ್ಮಾರ್ಟ್ ಕಾರ್ಡನ್ನು ನೋಂದಾಯಿಸಿಕೊಳ್ಳಲಾಗುತ್ತಿದೆ. ಈ ಸ್ಮಾರ್ಟ್ ಕಾರ್ಡಿಂದ ಕಾರ್ಮಿಕರಿಗೆ ಅಪಘಾತ ಆದರಲ್ಲಿ 5 ಲಕ್ಷ ಪರಿಹಾರ ಸಿಗುತ್ತೆ. ಹಾಗೂ ಆಕ್ಸಿಡೆಂಟ್ ಆದಾಗ ಅವ್ರಿಗೆ ಕೆಲಸನೇ ಮಾಡೋಕ್ಕಾಗದಂಥ ಪರಿಸ್ಥಿತಿ ಬಂದಾಗ 2 ಲಕ್ಷ ಪರಿಹಾರ ಸಿಗ್ತದೆ. ನ್ಯಾಚುರಲ್ ಆಗಿ ಡೆತ್ ಆಗಿ ಸತ್ತರೆ ಅವ್ರಿಗೆ 25,000 ಬರುತ್ತೆ. ಮತ್ತು ಆಕ್ಸಿಡೆಂಟ್ ಆಗಿ ಅವರೇನೋ ಮೆಡಿಕಲ್ ಕ್ಲೈಮ್ ತೊಗೊಂಡ್ರೆ 50,000ದವರೆಗೂ ಮೆಡಿಕಲ್ ಕ್ಲೈಮ್ ಮಾಡ್ಕೋಬೋದು. ಈ ಥರ ಎಲ್ಲ ಸೌಕರ್ಯಗಳು ಇವರಿಗೆ ಇದೆ. 18ರಿಂದ 60 ವರ್ಷದವರೆಗೂ ಕಾರ್ಮಿಕರು ಮಾಡ್ಕೋಬೋದು. ಈ ಥರ ಸೌಕರ್ಯ ಇದೆ, ಎಲ್ಲ ಸೌಕರ್ಯ ಮಾಡ್ಕೊಳ್ಳಿ ಅಂತ ತಿಳಿಸ್ತಾರೆ. ಸರ್ಕಾರ ಏನು ಟಾರ್ಗೆಟ್ ಏನು ಕೊಟ್ಟಿಲ್ಲ. ಇದನ್ನು ಎಲ್ಲ ನೋಂದಾಯಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯನ್ನು ಈ ಥರ ಕ್ಯಾಂಪ್ಗಳು ಮಾಡಿ ಎಲ್ಲ ಕಡೆನೂ ನೋಂದಣಿ ಮಾಡ್ತಾಯಿದ್ದೀವಿ. ಇಲ್ಲ, ಇನ್ನೇನಿಲ್ಲ.
ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ವತಿಯಿಂದ ಮತ್ತು ಸಂಗೊಳ್ಳಿ ರಾಯಣ್ಣ ಆಟೋ ಚಾಲಕರು ಮತ್ತು ಆಟೋ ಸ್ಟ್ಯಾಂಡ್ ನಿಲ್ದಾಣದ ಎಲ್ಲ ಚಾಲಕರು ಸೇರಿ ಈ ದಿನ ಒಂದು 500 ಜನಕ್ಕೆ ಮಾಡಿಸ್ಬೇಕು ಅಂತ ಇದ್ದೀವಿ. ಇವಾಗ ನಡೀತಾ ಇದೆ. ಇವಾಗ ಒಂದು 150 ಜನಕ್ಕೆ ಆಗಿದೆ, 150, 160 ಜನಕ್ಕೆ ಆಗಿದೆ. ಇನ್ನೂ ಮಾಡ್ಸಂತ ಇದ್ದಾರೆ. ನಾಳೆನೂ ಮಾಡಿಸ್ಬೇಕು ಅಂತ ಈ ಕಾರ್ಮಿಕರು ಕಾರ್ಡನ್ನ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಚನ್ನರಾಯಪಟ್ಟಣ ತಾಲೂಕು ನಗರದ ಎಲ್ಲ ಆಟೋ ಚಾಲಕರಿಗೂ ತಿಳಿಸ್ತಾ ಇದ್ದೀವಿ.